ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಭಾನುವಾರ, ಭಾನುವಾರದ ಒಂದು ವಿಡಿಯೋನ ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ನನ್ನ ಮಗಳನ್ನ ಇಟ್ಕೊಂಡು ವಿಡಿಯೋ ಮಾಡ್ಕೊಳ್ಳೋದು, ಎಡಿಟ್ ಮಾಡ್ಕೊಳ್ಳೋದು ಎಷ್ಟು ಕಷ್ಟ ಆಗುತ್ತೆ ಅನ್ನೋದನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ನಮ್ಮನೆಯವರು ಕೂಡ ಏನು ಸಪೋರ್ಟ್ ಮಾಡೋದಿಲ್ಲ ವಿಡಿಯೋ ಎಲ್ಲ ಮಾಡೋದಕ್ಕೆ. ಸೊ ಎಷ್ಟೆಲ್ಲ ಕಷ್ಟ ಆಗುತ್ತೆ ಅನ್ನೋದನ್ನು ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊತೀನಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ನ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಇವತ್ತು ಭಾನುವಾರ ಬೆಳಗ್ಗೆ ಬೇಗ ಎದ್ದು ಬಾಗಿಲಿಗೆಲ್ಲ ರಂಗೋಲಿ ಹಾಕಿದ್ದೀನಿ ಇವತ್ತು. ಸೊ ಮಳೆ ಒಂದಿನ ಬರ್ತಾಯಿತ್ತು, ಒಂದಿನ ಬರ್ತಾ ಇರಲಿಲ್ಲ, ಸರಿಯಾಗಿ ರಂಗೋಲಿನ ಹಾಕೋದಕ್ಕಾಗ್ತಾ ಇರಲಿಲ್ಲ. ಇವತ್ತು ಸ್ವಲ್ಪ ಮಳೆ ಬಿಡು ಕೊಟ್ಟಿದೆ, ಸೊ ಹಾಗಾಗಿ ಇವತ್ತು ರಂಗೋಲಿನ ಹಾಕಿದ್ದೀನಿ. ಹಾಗೆಯೇ ಮಳೆ ಬಂದು ಮುಂದೆ ಎಲ್ಲ ಸ್ವಲ್ಪ ಔಷ್ ಬಂದಂಗಾಗಿತ್ತು, ಅದೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಇವತ್ತು ರಂಗೋಲಿನ ಹಾಕ್ತಾ ಇದ್ದೀನಿ. ತುಂಬ ದಿನ ಆದಮೇಲೆ ಸೂರ್ಯನ ನೋಡ್ತಾ ಇದ್ದೀವಿ ನಾವು ಅನ್ನೋ ಥರ ಅನ್ನಿಸ್ತಿದೆ. ಸೊ ಪ್ರತಿದಿನ ಮಳೆ ಮೋಡ ಇದನ್ನೇ ನೋಡಿ ನೋಡಿ ಇವತ್ತು ಬಿಸಿಲು ಬಂದಿರೋದು ಏನೋ ಒಂಥರ ಖುಷಿ ಅಂತ ಅನ್ನಿಸ್ತಿದೆ. ಇವತ್ತು ಮಳೆ ಏನಿಲ್ಲ ಅಂತ ಅನಿಸುತ್ತೆ. ಸೊ ಬೆಳಗಿನ ವಾತಾವರಣ ನೋಡಿದ್ರೆ ಮಧ್ಯಾಹ್ನ ಮೇಲೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಸೊ ಇವಾಗ ಒಟ್ಟು ಮಳೆ ಇಲ್ಲ, ಬಿಸಿಲು ಬಂದಿದೆ. ಇನ್ನು ಇವತ್ತು ಭಾನುವಾರ, ನಮ್ಮನೆಯವರು ಕೆಲಸಕ್ಕೆ ಹೋಗಲ್ಲ. ಹಾಗೆಯೇ ನನ್ನ ಮಗಳೂ ಕೂಡ ಇವತ್ತು ಅಂಗನವಾಡಿ ರಜಾ. ಅದು ಅಲ್ಲದೆ 2 ದಿನದಿಂದ ನಾನು ಅಂಗನವಾಡಿಯಲ್ಲಿ ಬಿಟ್ಟು ಬರ್ತಿರೋ ಕಾರಣ ಅವಳಿಗೆ ಸ್ವಲ್ಪ ನನ್ನ ಜೊತೆ ಅಟ್ಯಾಚ್ಮೆಂಟು ಜಾಸ್ತಿ ಬೆಳೆದಿದೆ ಅಂತಲೇ ಹೇಳ್ಬೋದು. ಏಕೆಂದರೆ ಇಷ್ಟು ದಿನ ನಾನು ಬಿಟ್ಟು ಬರ್ತಾ ಇರಲಿಲ್ಲ, ಅಲ್ಲೇ ಕೂತಿದ್ದು ನೋಡಿಕೊಂಡು ಆಮೇಲೆ ಕರ್ಕೊಂಬರ್ತಾ ಇದ್ದೆ. ಸೊ 2 ದಿನದಿಂದ ಬಿಟ್ಟು ಬರ್ತಾ ಇದ್ದೀನಿ. ಇವಾಗ ಎದ್ರೂ ಅಮ್ಮ ನೀವು ಜೊತೆ ಬನ್ನಿ ಅಂತ ಕೇಳ್ತಾಳೆ, ಮಲಗಿದ್ರೂ ನೀವು ಜೊತೆ ಬರ್ತೀರಾ ಅಂತ ಕೇಳ್ತಾಳೆ. ಯಾಕಾದರೂ ಇಷ್ಟೊಂದು ಹಚ್ಕೊಂಡಿದ್ದಾಳೋ ಅಂತ ಅನಿಸ್ಬಿಡುತ್ತೆ ಒಂದೊಂದು ಸಲ. ಸೊ ನೆನ್ನೆಯಿಂದ ಸ್ವಲ್ಪ ಅವಳಿಗೆ ಲೈಟಾಗಿ ಜ್ವರ ಬರ್ತಾಯಿತ್ತು, ಹಾಗಾಗಿ ರಾತ್ರಿ ಸಿರಪ್ನ ಹಾಕಿದೆ. ಇನ್ನು ಬೆಳಗ್ಗೆ ಬೇಗ ಎದ್ದಿಲ್ಲ. ಮತ್ತೆ ಏನಾದರೂ ಜ್ವರ ಬಂತು ಅಂದರೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಬೇಕಾಗುತ್ತೆ. ಸೊ ಜ್ವರ ಏನು ಇರಲಿಲ್ಲ, ಮೈಯೆಲ್ಲ ಸ್ವಲ್ಪ ಥಂಡಿನೇ ಇತ್ತು. ಸೊ ನೋಡಬೇಕು, ಒಂದೊಂದು ಟೈಮು ಜ್ವರ ಬಿಟ್ಟು ಬಿಟ್ಟು ಬರೋ ಥರನೂ ಇರುತ್ತೆ. ಸೊ ಇಲ್ಲ ಒಂದೇ ಸರ್ತಿಗೆ ಸಿರಪ್ ಹಾಕಿದ ತಕ್ಷಣ ಕಡಿಮೆನೂ ಕೂಡ ಆಗುತ್ತೆ. ಸೊ ನೋಡಬೇಕು, ಏನಾದರೂ ಕಡಿಮೆ ಆಗಿಲ್ಲ ಅಂತ ಅಂದರೆ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಬೇಕು. ಇನ್ನು ಬೆಳಗ್ಗೆ ನಾನು ಎದ್ದು ನನ್ನ ಕೆಲಸಗಳನ್ನ ಮಾಡ್ಕೊತಾ ಇದ್ದೀನಿ. ನಾರ್ಮಲಾಗಿ ಬೇರೆ ಭಾನುವಾರಗಳಲ್ಲಿ ನಾನು ಲೇಟಾಗೇ ಎದ್ದೇಳ್ತಾ ಇದ್ದಿದ್ದು. ಸೊ ಇವತ್ತು ಸ್ವಲ್ಪ ಬೇಗ ಎದ್ದಿದ್ದೀನಿ. ಇನ್ನು ಇವತ್ತು ಬೆಳಗಿನ ತಿಂಡಿಗೆ ರೊಟ್ಟಿ ಮತ್ತು ಬೆಂಡೆಕಾಯಿ ಒಗ್ಗರಣೆ ಪಲ್ಯನ ಮಾಡ್ಕೊತಾ ಇದ್ದೀನಿ. ಇನ್ನು ಬೆಂಡೆಕಾಯಿನ ಜಾಸ್ತಿ ದಿನ ಇಡೋದಕ್ಕೆ ಆಗೋದಿಲ್ಲ, ಕೊಳ್ತಂಗೆ ಆಗಿಬಿಡುತ್ತೆ. ಸೊ ಹಾಗಾಗಿ ಇವತ್ತು ಬೆಂಡೆಕಾಯಿ ಒಗ್ಗರಣೆ ಪಲ್ಯನ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಗಿಣ್ಣು ಕೂಡ ಮಾಡಿದ್ದೀನಿ. ಸೊ ಗಿಣ್ಣು ನಮ್ಮನೆಯವ್ರಿಗೆ ತುಂಬಾ ಇಷ್ಟ. ನಾನು ತಿಂತೀನಿ ಅಂದರೆ ಸ್ವಲ್ಪನ ತಿಂತೀನಿ, ನಮ್ಮನೆಯವ್ರಿಗೆ ಅಂತಂದರೆ ತುಂಬ ಅಂದರೆ ತುಂಬಾ ಇಷ್ಟಪಡ್ತಾರೆ. ಸೊ ಹಾಗಾಗಿ ಬೆಂಡೆಕಾಯಿ ಒಗ್ಗರಣೆ ಪಲ್ಯನೂ ಕೂಡ ಮಾಡ್ಕೊತಾ ಇದ್ದೀನಿ, ನನಗೆ ಬೇಕಾಗುತ್ತೆ ಅಂತ. ಬೆಂಡೆಕಾಯಿನ ಚಿಕ್ಕ ಮಕ್ಕಳಿಗೆ ತಿನ್ನಿಸೋದ್ರಿಂದ ನೆನಪಿನ ಶಕ್ತಿ ವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ನಮಗೂ ಕೂಡ ಅಷ್ಟೇ ಬೆಂಡೆಕಾಯಿ ತುಂಬಾ ಒಳ್ಳೆಯದು. ಸೊ ಇನ್ನು ಟೀನ ಮಾಡ್ಕೊಂಡು ಕುಡಿದು ಇನ್ನು ಪಲ್ಯಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳನ್ನ ಇಟ್ಕೊಂಡು ವಿಡಿಯೋ ಮಾಡ್ಕೊಳ್ಳೋದಿರ್ಬೋದು, ಎಡಿಟ್ ಮಾಡ್ಕೊಳ್ಳೋದಿರ್ಬೋದು, ಇದೆಲ್ಲ ಎಷ್ಟು ಕಷ್ಟ ಆಗುತ್ತೆ ಅನ್ನೋದನ್ನು ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊತೀನಿ ಅಂತ ಹೇಳಿದೆ. ಹಾಗೆಯೇ ನಮ್ಮನೆಯವರು ಕೂಡ ಯಾವ ರೀತಿ ಎಲ್ಲ ಹೇಳ್ತಾರೆ ಅನ್ನೋದನ್ನು ನಾನು ನಿಮ್ಗಳ ಹತ್ರ ಶೇರ್ ಮಾಡ್ಕೊತೀನಿ ಅಂತ ಹೇಳಿದೆ. ನಮ್ಮನೆಯವ್ರಿಗೆ ಈ ವಿಡಿಯೋ ಮಾಡೋದೆಲ್ಲ ಇಷ್ಟ ಇಲ್ಲ. ಸೊ ಅವ್ರು ಎದ್ದು ಬರೋ ಅಷ್ಟರೊಳಗಡೆ ನಾನು ವಿಡಿಯೋ ಎಲ್ಲ ಮಾಡ್ಕೊಂಡಿರ್ತೀನಿ, ಮತ್ತು ಅವ್ರು ಇಲ್ದಿರೋ ಅಂಥ ಟೈಮಲ್ಲಿ ವಿಡಿಯೋನ ಮಾಡ್ಕೊತಾ ಇರ್ತೀನಿ. ಸೊ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಪರವಾಗಿಲ್ಲ, ಅಂದರೆ ಅವ್ರಿಗೆ ಅರ್ಥ ಆಗಿದೆ ಅಂತ ಅನಿಸುತ್ತೆ. ಇದು ಒಂದು ಕೆಲಸ, ಮನೇಲಿ ಕೂತ್ಕೊಂಡು ಇನ್ನೇನು ಮಾಡಲಿ ಅಂತ ಅಂದ್ಕೊಂಡಿದ್ದಾರೆ. ಸೊ ಸ್ಟಾರ್ಟಿಂಗಲ್ಲಿ ನನಗೆ ತುಂಬಾ ಹಿಂಸೆ ಅಂತ ಅನ್ನಿಸ್ತಿತ್ತು, ಆಚೆ ಹೋದರು ಈಚೆ ಬಂದ್ರೂ ಬೈತಾಯಿದ್ರು. ಸೊ ಇವಾಗ ಆ ಥರ ಏನಿಲ್ಲ, ನಾರ್ಮಲಾಗಿ ಮಾಡಿಕೊಂಡ್ರೆ ಮಾಡ್ಕೊಳ್ಳಿ ಅಂತ ಸುಮ್ಮನೆ ಓಡಾಡ್ಕೊಂಡಿರ್ತಾರೆ ಅವರು. ಸೊ ಇನ್ನು ನನ್ನ ಮಗಳು ಅಂತ ಬಂದರೆ, ಇನ್ನು ಮಕ್ಳುಗಳನ್ನ ಇಟ್ಕೊಂಡು ವಿಡಿಯೋ ಮಾಡ್ಕೊಳ್ಳೋದಿರ್ಬೋದು, ಎಡಿಟ್ ಮಾಡೋದಕ್ಕಿರ್ಬೋದು, ವಾಯ್ಸ್ ಓವರ್ ಕೊಡೋದಕ್ಕಿರ್ಬೋದು ತುಂಬಾ ಕಷ್ಟ. ನಾವು ಫೋನ್ ಇಟ್ಕೊಂಡು ಏನಾದರೂ ವಿಡಿಯೋ ಮಾಡ್ಕೊತಾ ಇದ್ದೀವಿ ಅಂತಂದರೆ ಮಕ್ಕಳು ಫೋನ್ನ ಕೇಳ್ತಾರೆ ಅಥವಾ ಫೋನ್ನ ಇಟ್ಕೊತಾರೆ, ಎಳ್ದಾಡ್ತಾರೆ, ಇದೆಲ್ಲ ಮಾಡ್ತಾರೆ. ಇನ್ನು ನನಗೆ ಫೋನ್ ಬೇಕು ಅಂತ ಕೇಳ್ತಾರೆ. ಸೊ ಅದು ಅಲ್ಲದೆ ವಿಡಿಯೋ ಹೇಗೋ ಕಷ್ಟಪಟ್ಟು ಮಾಡ್ಕೊಂಡ್ವಿ ಅಂತ ಅಂದರೆ ಎಡಿಟ್ ಮಾಡೋದಕ್ಕೆ ಬಿಡೋದಿಲ್ಲ, ಇಲ್ಲ ಮಲಗಿರೋ ಅಂಥ ಟೈಮಲ್ಲಿ ಮಾಡ್ಕೋಬೇಕಾಗುತ್ತೆ, ಇಲ್ಲ ಏನಾದರೂ ಸ್ಕೂಲ್ಗೆ ಹೋಗ್ತಾ ಇದ್ದಾರೆ ಅಂತ ಅಂದರೆ ಸ್ಕೂಲ್ಗೆ ಹೋಗಿರೋ ಅಂಥ ಟೈಮಲ್ಲಿ ಮಾಡ್ಕೋಬೇಕಾಗುತ್ತೆ. ಸೊ ಇನ್ನು ನನ್ನ ಮಗಳು ಇತ್ತೀಚೆಗಷ್ಟೇ ಅಂಗನವಾಡಿಗೆ ಹೋಗೋದಕ್ಕೆ ರೂಢಿ ಆಗ್ತಾ ಇರೋದು. ಸೊ ನನಗಿನ್ನೂ ತುಂಬಾ ಕಷ್ಟ ಅಂತ ಅನ್ನಿಸ್ತಾ ಇತ್ತು. ಇನ್ನು ಎಡಿಟಿಂಗ್ನು ಹೇಗಾದರೂ ಕಷ್ಟಪಟ್ಟು ಮಾಡ್ಕೊಂಡ್ವಿ ಅಂತ ಅಂದರೆ ವಾಯ್ಸ್ ಓವರ್ ಕೊಡೋದು ತುಂಬಾ ಕಷ್ಟ. ಅದರಲ್ಲೂ ನನ್ನ ಮಗಳ ಹತ್ರ ವಾಯ್ಸ್ ಓವರ್ ಕೊಡಬೇಕು ಅಂತ ಅಂದರೆ ನಾವೊಂದು ಮಾತಾಡಿದ್ರೆ ಅವಳು ಇನ್ನೊಂದನ್ನು ಮಾತಾಡ್ತಾಳೆ. ಸೊ ಮಕ್ಕಳನ್ನ ಇಟ್ಕೊಂಡು ವಿಡಿಯೋ ಮಾಡ್ಕೊಳ್ಳೋದಿರ್ಬೋದು, ಎಡಿಟಿಂಗ್ ಮಾಡೋದಿರ್ಬೋದು, ವಾಯ್ಸ್ ಓವರ್ ಕೊಡೋದಿರ್ಬೋದು ತುಂಬಾ ಕಷ್ಟ. ಮನೆ ಕೆಲಸದ ಜೊತೆಗೆ ಮಕ್ಕಳು ಕೆಲಸನೂ ಮಾಡಿಕೊಂಡು ಮಕ್ಕಳನ್ನ ನಿಭಾಯಿಸ್ಕೊಂಡು ವಿಡಿಯೋ ಮಾಡೋದಿದೆಯಲ್ಲ, ತುಂಬ ಕಷ್ಟ ಆಗುತ್ತೆ. ಇನ್ನು ನನ್ನ ಮಗಳ ಹತ್ರ ನಾನು ಏನಾದ್ರೂ ವಿಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ ನಾನು ಮಾಡ್ಕೊಡ್ತೀನಿ ವಿಡಿಯೋನ ಅಂತ ಫೋನ್ ಎತ್ಕೊಳ್ಳೋದಕ್ಕೆ ಓಡ್ ಬರ್ತಾಳೆ. ತುಂಬ ಚಿಕ್ಕವರಾಗಿದ್ದಾಗ ಅದೊಂಥರ ಸಮಸ್ಯೆ. ಸ್ವಲ್ಪ ಇವಾಗ ಒಂದು ವರ್ಷದ ಮೇಲ್ಪಟ್ಟ ಮಕ್ಳುಗಳಿಟ್ಕೊಂಡು ವಿಡಿಯೋ ಮಾಡ್ತೀವಿ ಅಂತಂದರೆ ಅವಾಗ ಒಂಥರ ಸಮಸ್ಯೆ. ಇನ್ನೂ ಚೆನ್ನಾಗಿ ಮಾತಾಡೋ ಹಂಗೆ ನಡೆದಾಡೋ ಹಂಗಾದಾಗ ವಿಡಿಯೋ ಮಾಡ್ಕೊತೀವಿ ಅಂತಂದರೆ ಆವಾಗಲೇ ಒಂಥರ ಸಮಸ್ಯೆ ಇರುತ್ತೆ. ಸೊ ಇವಾಗ ನನ್ನ ಮಗಳು ನಡೆದಾಡ್ತಾಳೆ, ಮಾತಾಡ್ತಾಳೆ. ಸೊ ಇವಾಗಿನ ಸಮಸ್ಯೆ ಏನಪ್ಪ ಅಂತ ಅಂದರೆ ವಾಯ್ಸ್ ಓವರ್ ಕೊಡೋಕ್ಕಾಗೋದಿಲ್ಲ, ಮತ್ತು ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲ್ಲ. ಎಡಿಟ್ ಹೇಗೋ ಮಾಡ್ಕೊಂಬಿಡ್ಬೋದು. ವಿಡಿಯೋ ಮಾಡ್ಕೊಬೇಕಾದ್ರೆ ನಾನು ವಿಡಿಯೋ ಮಾಡ್ತೀನಿ ಅಂತ ಫೋನ್ ಇಟ್ಕೊಂಡು ಓಡೋಡೋಗ್ತಾಳೆ. ಇನ್ನು ವಾಯ್ಸ್ ಕೊಡುವಾಗ ನಾನು ಏನು ಮಾತಾಡ್ತೀನಿ ಅದೇ ಥರ ಅವಳು ಮಾತಾಡ್ತಾಳೆ. ವಾಯ್ಸ್ ಎಲ್ಲ ಕೊಡೋದಕ್ಕಾಗೋದೇ ಇಲ್ಲ. ಇನ್ನು ಅವಳು ಮಲಗಿರೋ ಅಂಥ ಟೈಮಲ್ಲಿ ನಾನು ವಾಯ್ಸ್ ಓವರ್ನ ಕೊಡ್ತೀನಿ. ನಾನು ಚಾನೆಲ್ನ ಸ್ಟಾರ್ಟ್ ಮಾಡಿದಾಗ ನನ್ನ ಮಗಳು ಈ ಥರ ಇರಲಿಲ್ಲ, ಅವಳಿಗೇನು ಗೊತ್ತಾಗ್ತಾ ಇರಲಿಲ್ಲ. ಸೊ ಇವಾಗೆಲ್ಲ ನೀಟಾಗಿ ಗೊತ್ತಾಗುತ್ತೆ. ಹಾಗಾಗಿ ಅವಳು ನಾನು ಏನು ಮಾಡ್ತೀನಿ ಅದನ್ನೆಲ್ಲ ಅವಳು ಮಾಡೋದಕ್ಕೆ ಬರ್ತಾಳೆ. ವಿಡಿಯೋ ಮಾಡ್ತಾಯಿದ್ರೆ ವಿಡಿಯೋ ಮಾಡೋದಕ್ಕೆ ಬರ್ತಾಳೆ. ಇನ್ನು ವಾಯ್ಸ್ ಕೊಡ್ತಾಯಿದ್ರೆ ಅವಳು ವಾಯ್ಸು ನಾನು ಏನು ಮಾತಾಡ್ತೀನಿ ಅದು ಮಾತಾಡ್ತಾಳೆ. ಅಥವಾ ಒಂದೊಂದು ಸಲ ನಾನು ಮಾತಾಡೋದಕ್ಕೆ ಬಿಡೋದಿಲ್ಲ, ಏನೇನೋ ಮಾತಾಡಿಕೊಂಡು ನನಗೆ ತುಂಬಾ ಡಿಸ್ಟರ್ಬ್ ಮಾಡ್ತಾಳೆ. ಸೊ ಸ್ವಲ್ಪ ದಿನ ಕಷ್ಟ ಆಯ್ತಾ ಬಂತು. ಮಧ್ಯದಲ್ಲಿ ಸ್ವಲ್ಪ ದಿನ ವಿಡಿಯೋ ಕೂಡ ಮಾಡೋದಕ್ಕಾಗಲಿಲ್ಲ ನನಗೆ. ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಆಯಿತು, ವಿಡಿಯೋ ಎಲ್ಲ ಹಾಕೋದಕ್ಕಾಗಲಿಲ್ಲ, ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ.
ನನ್ನ ಮಗಳಿಗೆ ಹುಷಾರಿಲ್ದಂಗಾಯಿತು, ನನಗೆ ಹುಷಾರಿಲ್ದಂಗಾಯಿತು. ಸೊ ಆ ಟೈಮಲ್ಲಿ ನನಗೆ ವೀಡಿಯೋ ಮಾಡ್ಕೊಳ್ಳೋದಕ್ಕೆ, ಎಡಿಟ್ ಮಾಡ್ಕೊಳ್ಳೋದಕ್ಕೆ, ವಾಯ್ಸ್ ಓವರ್ ಕೊಡೋದಕ್ಕೆ, ಟೈಮ್ ಸೆಟ್ ಮಾಡ್ಕೊಳ್ಳೋದಕ್ಕೆ ಆಗಲೇ ಇಲ್ಲ. ಸೊ ಇವಾಗ ಒಂದು ಟೈಮಿಂಗ್ಸ್ನ ಸೆಟ್ ಮಾಡ್ಕೊಂಡಿದ್ದೀನಿ. ನನ್ನ ಮಗಳು ಬೆಳಗ್ಗೆ ಎದ್ದೇಳೋ ಅಷ್ಟರೊಳಗಡೆ ಎಷ್ಟು ವಿಡಿಯೋ ಆಗುತ್ತೆ ಅಷ್ಟು ವೀಡಿಯೋನ ಮಾಡ್ಕೊತೀನಿ. ಅದಾದಮೇಲೆ ನಮ್ಮನೆಯವರು ಕೆಲಸಕ್ಕೆ ಹೋಗೋ ಅಷ್ಟರೊಳಗಡೆ ಸ್ವಲ್ಪ ವೀಡಿಯೋನ ಎಡಿಟ್ ಮಾಡ್ಕೊತೀನಿ. ಇನ್ನು ಅವಳನ್ನ ಅಂಗನವಾಡಿಗೆ ಕಳಿಸಿ ಅವಳು ಏನಾದರೂ ಕುತ್ಕೊಂಡ್ಲು ಅಂತ ಅಂದರೆ ಮನೆಗೆ ಬಂದು ನಾನು ಬೇರೆ ಕೆಲಸನ ಮುಗಿಸ್ಕೊಂಡು ಅದಾದಮೇಲೆ ನಾನು ಎಡಿಟಿಂಗ್ ಇರ್ಬೋದು ಮತ್ತು ವಾಯ್ಸ್ ಓವರ್ ಕೊಟ್ಕೊಬೋದು. ಸೊ ಅವಳು ಅಂಗನವಾಡಿಲಿ ಕುತ್ಕೊಂಡಿಲ್ಲ ಅಂತಲೇ ನನಗಿನ್ನೂ ಪ್ರಾಬ್ಲಮ್ ಆಗುತ್ತೆ, ಮನೆ ಕೆಲಸ ಮಾಡ್ಕೊಳ್ಳೋದಕ್ಕೂ ಕೂಡ ಕಷ್ಟ ಆಗುತ್ತೆ. ಸೊ ಇನ್ನು ಅವಳು ಮಲಗಿರೋ ಅಂಥ ಟೈಮಲ್ಲಿ ಮನೆ ಕೆಲಸ ಮುಗಿಸ್ಕೊಂಡು ನಾನು ವಾಯ್ಸ್ ಓವರ್ನ ಕೊಟ್ಕೊಬೇಕಾಗುತ್ತೆ. ಮನೆ ಕೆಲಸನ ಫಸ್ಟ್ ಮುಗಿಸಿ ವಾಯ್ಸ್ ಓವರ್ ಕೊಡೋಣ ಅಂತ ಹೋಗ್ತೀನಿ. ಒಂದೊಂದು ಸಲ ಅರ್ಧ ವಾಯ್ಸ್ ಕೊಟ್ಟಿರ್ತೀನಿ, ಅರ್ಧ ಇನ್ನೂ ಕೊಡೋದಿರುತ್ತೆ, ಅಷ್ಟರೊಳಗಡೆ ಎದ್ಬಿಡ್ತಾಳೆ. ಸೊ ಅದು ಒಂದೊಂದು ದಿನ ಹಾಗೇ ಪೆಂಡಿಂಗ್ ಉಳಿಸಿ ಮಾರನೇ ದಿನ ಹಾಕಿರೋ ಅಂಥದ್ದು ಇದೆ. ಅವಳು ಮಲಗಿರೋ ಅಂಥ ಟೈಮಲ್ಲಿ, ಅಂದರೆ ಮಧ್ಯಾಹ್ನ ಮೇಲೆ ಊಟ ತಿನ್ನಿಸಿ ಮಲಗಿಸ್ತೀನಲ್ಲ, ಆ ಒಂದು ಟೈಮಲ್ಲಿ ವಾಯ್ಸ್ನ ಕೊಡ್ತೀನಿ. ಕೆಲಸ ಬೇಕಿದ್ರೆ ಆಚೆ ಆಟ ಆಡ್ತಾ ಇರ್ತಾಳಲ್ಲ, ಆ ಟೈಮಲ್ಲಿ ಮಾಡಿಕೊಂಡ್ರೆ ಆಗುತ್ತೆ ಅಂತ ಇವಾಗ ಫಸ್ಟ್ ವಾಯ್ಸ್ನ ಕೊಟ್ಟು ಆಮೇಲೆ ಬೇರೆ ಕೆಲಸ ಏನಾದರೂ ಇತ್ತು ಅಂತ ಅಂದರೆ ಮಾಡ್ತೀನಿ. ಸ್ವಲ್ಪ ಮಧ್ಯದಲ್ಲಿ ಗ್ಯಾಪ್ ಆದಮೇಲೆ ಡೈಲಿ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಆಗ್ತಾಯಿಲ್ಲ ನನಗೆ. ಸೊ ಇನ್ನು ಅವಳನ್ನೂ ನೋಡಿಕೊಂಡು ಮನೆ ಕೆಲಸನ ಮಾಡಿಕೊಂಡು ವೀಡಿಯೋನ ಮಾಡೋದಕ್ಕೆ ಆಗ್ತಾಯಿಲ್ಲ. ಸೊ ಹಾಗಾಗಿ ಒಂದಿನ ಬಿಟ್ಟು ಒಂದಿನ ಹಾಕ್ತಾಯಿದ್ದೀನಿ. ನನ್ನ ಮಗಳು ಅಂಗನವಾಡಿಗೆ ದಿನ ಹೋಗೋದಕ್ಕೆ ರೂಢಿ ಆದ್ಲು ಅಂತ ಅಂದರೆ ನನಗೆ ವಿಡಿಯೋ ಎಲ್ಲ ಮಾಡೋದಕ್ಕೆ ಸುಲಭ ಆಗುತ್ತೆ. ಹಾಗೆಯೇ ಡೈಲಿ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೂ ಕೂಡ ಸುಲಭ ಆಗುತ್ತೆ. ಸೊ ಇವಾಗ ಅಂತ ಅಂದರೆ ಅವಳು ಅಂಗನವಾಡಿಲಿ ಕೂತ್ಕೊಳ್ಳೋದಕ್ಕೂ ಸ್ವಲ್ಪ ಅಳ್ತಾಳೆ, ಅವಳನ್ನ ಸಮಾಧಾನ ಮಾಡಬೇಕು. ಸೊ ಹಂಗಾಗಿ ನನಗೆ ಡೈಲಿ ವೀಡಿಯೋಸ್ನ ಹಾಕೋದಕ್ಕೆ ಆಗ್ತಾಯಿಲ್ಲ. ಅದು ಅಲ್ಲದೆ ಡೈಲಿ ವೀಡಿಯೋಸ್ನ ಹಾಕ್ಲೇಬೇಕಾಗುತ್ತೆ. ಮಧ್ಯದಲ್ಲಿ ಗ್ಯಾಪ್ ಆಗಿರೋದ್ರಿಂದ ಇವಾಗ ನನಗೆ ವ್ಯೂಸ್ ಕೂಡ ಕಡಿಮೆ ಬರ್ತಾಯಿದೆ. ಸೊ ಅವಾಗೆಲ್ಲ ಸ್ವಲ್ಪ ಜನ ನೋಡ್ತಾಯಿದ್ರು, ಇವಾಗ ಫುಲ್ ಕಡಿಮೆ ಆಗೋಗ್ಬಿಟ್ಟಿದೆ. ಮಧ್ಯದಲ್ಲಿ ಒಂದು ಸ್ವಲ್ಪ ದಿನ ಗ್ಯಾಪ್ ಆಯ್ತಲ್ಲ, ಹಾಗಾಗಿ. ಇನ್ನು ಮಕ್ಕಳು ಅಂತ ಬಂದರೆ ಒಡ್ಡಾಡೋ ಅಂಥ ಮಕ್ಳುಗಳಿದ್ರೆ, ಮಾತಾಡೋ ಅಂಥ ಮಕ್ಳುಗಳಿದ್ರೆ ಒಂಥರ ಪ್ರಾಬ್ಲಮ್ ಆದರೆ, ಇನ್ನು ತಪ್ಪಜ್ಜೆ ಹಾಕ್ಕೊಂಡು ನಡೆಯೋ ಅಂಥ ಮಕ್ಳುಗಳಿರ್ತಾವಲ್ಲ, ಆ ಒಂದು ಟೈಮಲ್ಲೂ ಕೂಡ ಹಿಂಸೆನೇ ಅಂತ ಅನಿಸುತ್ತೆ. ಮಕ್ಕಳು ನೋಡ್ಕೊಳ್ಳೋದೇ ಆಗೋಗುತ್ತೆ, ಇನ್ನು ಆ ಟೈಮಲ್ಲಿ ವೀಡಿಯೋಸ್ ಎಲ್ಲ ಮಾಡೋದಕ್ಕೆ ಆಗೋದೇ ಇಲ್ಲ. ಇನ್ನು ಮಲಗಿತ್ತಾನೆ ಮಲಗಿರೋ ಅಂಥ ಮಕ್ಕಳಿರುತ್ತಲ್ಲ, ಆ ಟೈಮಲ್ಲಿ ಇನ್ನೊಂಥರ ಪ್ರಾಬ್ಲಮ್ಸ್ ಇರುತ್ತೆ. ಚಿಕ್ಕ ಮಕ್ಕಳು ಇಟ್ಕೊಂಡು ಯೂಟ್ಯೂಬ್ ಚಾನಲ್ ಯಾರೆಲ್ಲ ಮಾಡ್ತಿದ್ದಾರೆ ಅವ್ರಿಗೆ ಗೊತ್ತಿರುತ್ತೆ, ಮಕ್ಳುಗಳನ್ನ ಇಟ್ಕೊಂಡು ವಿಡಿಯೋ ಮಾಡೋದು, ಎಡಿಟ್ ಮಾಡೋದು, ವಾಯ್ಸ್ ಕೊಡೋದು ಎಲ್ಲ ಎಷ್ಟು ಕಷ್ಟ ಅಂತ. ಜೊತೆಗೆ ಅವ್ರುಗಳ್ನೂ ನೋಡ್ಕೋಬೇಕು, ಮನೆ ಕೆಲಸನೂ ಮಾಡ್ಕೋಬೇಕು, ಕಷ್ಟ ಅಂತ ಅನಿಸುತ್ತೆ. ಸ್ವಲ್ಪ ಅವರು ಸ್ಕೂಲ್ಗೆ ಹೋಗೋವರೆಗೂ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಆಮೇಲೆ ಅದೇನು ಕಷ್ಟ ಅಂತ ಅನಿಸೋದಿಲ್ಲ ನಮಗೆ. ರೆಗ್ಯುಲರಾಗಿ ಅದು ಒಂದು ಕೆಲಸ ಥರ ನಾವು ಮನೇಲಿ ಮಾಡ್ಕೊಂಡು ಹೋಗ್ಬಿಡ್ಬೋದು. ಇನ್ನು ನಮ್ಮನೆಯವರು ಅನ್ನೋ ವಿಚಾರಕ್ಕೆ ಬಂತು ಅಂದರೆ, ಮೊದಲೆಲ್ಲ ನಮ್ಮನೆಯವರು ನಾನೇನಾದರೂ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಅಂದರೆ, ಅದೆಂಥ ವೀಡಿಯೋ ಮಾಡ್ತಾಯಿದ್ದೀಯಾ, ಅದೆಂಥದ್ದು, ಹಾಗೆ ಹೀಗೆ ಅಂತ ಹೇಳ್ತಾಯಿದ್ರು. ಆಚೆ ಹೋಗಿ ಈಚೆ ಬಂತು ಅಂದರೆ ನನ್ನ ಕೈಲಿ ಏನಾದರೂ ಫೋನ್ ನೋಡ್ತು ಅಂತ ಅಂದರೆ ಯಾವಾಗಲೂ ಫೋನ್ ಇಟ್ಕೊಂಡಿರ್ತೀಯ ಅಂತಲೇ ಬೈತಾಯಿದ್ರು. ಸೊ ಇವಾಗ ಅವ್ರಿಗೆ ಅರ್ಥ ಆಗಿದೆ. ಇವಾಗ ಆ ಥರ ಎಲ್ಲ ಏನು ಬೈಯೋದಿಲ್ಲ, ಸುಮ್ಮನೆ ನಾರ್ಮಲಾಗಿ ಇರ್ತಾರೆ. ಬಟ್ ಮೊದಲೆಲ್ಲ ತುಂಬಾ ಬೈದಿದ್ದಾರೆ, ಯಾವಾಗಲೂ ಫೋನ್ ಇಟ್ಕೊಂಡಿರ್ತೀಯ, ಯಾವಾಗಲೂ ಫೋನ್ ಯಾಕೆ ಇಟ್ಕೋಬೇಕು ನೀನು ಅಂತೆಲ್ಲ ಬೈದಿದ್ದಾರೆ. ಆದರೆ ಅವ್ರು ಬೈದರು ಅಂತ ನಾನು ನಿಲ್ಸೋದಕ್ಕೆ ಹೋಗಲಿಲ್ಲ.
ಸ್ವಲ್ಪ ದಿನ ಆದಮೇಲೆ ಅವರೇನೇ ಅಡ್ಜಸ್ಟ್ ಆಗಿ ಹೋಗಿದ್ದಾರೆ, ಏನೋ ಒಂದು ಮಾಡ್ತಾ ಇದ್ದಾಳೆ ಮಾಡ್ಕೊಳ್ಳಿ ಅಂತ. ಅಂದರೆ ನಾವು ಯಾವುದಾದ್ರೂ ಒಂದು ಕೆಲಸನ ಮಾಡೋದಕ್ಕೆ ಕೈ ಹಾಕಿದ್ದೀವಿ ಅಂತ ಅಂದರೆ ಅದನ್ನು ಅವ್ರು ಅಂತಾರೆ ಇವ್ರು ಅಂತಾರೆ, ಕಷ್ಟ ಆಗುತ್ತೆ ಅಂತ ಬಿಡಬಾರ್ದು. ಸೊ ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ಅದನ್ನೆಲ್ಲ ಸಹಿಸ್ಕೊಂಡು ಸರಿಯಾದ ಸಮಯ ನೋಡಿಕೊಂಡು ನಾವು ಆ ಕೆಲಸನ ಮಾಡ್ಕೋಬೇಕಾಗುತ್ತೆ. ಎಲ್ಲ ನಮ್ಮ ಕೈಲೇ ಇರುತ್ತೆ, ಯಾವ ಟೈಮಲ್ಲಿ ಏನು ಮಾಡಬೇಕು ಏನು ಬಿಡಬೇಕು ಅಂತ. ಮಧ್ಯದಲ್ಲಿ ನನ್ನ ಮಗಳಿಗೆ ಹುಷಾರಿಲ್ದಂಗಾಯಿತು, ಹಾಗೆಯೇ ನನಗೆ ಹುಷಾರಿಲ್ದಂಗಾಯಿತು. ಇನ್ನು ವಿಡಿಯೋ ಮಾಡಿಟ್ಕೊಂಡ್ರೆ ಅವಳನ್ನ ನೋಡಿಕೊಂಡು ಎಡಿಟ್ ಮಾಡೋದು, ವಾಯ್ಸ್ ಕೊಡೋದು ಎಲ್ಲ ಆಗ್ತಾನೇ ಇರಲಿಲ್ಲ. ಸೊ ಇನ್ನು ಹಾಗಾಗಿ ನಾನು ವಿಡಿಯೋ ಮಾಡೋದನ್ನೇ ಬಿಟ್ಬಿಟ್ಟಿದ್ದೆ. ಸೊ ನಾನು ಹುಷಾರಾದೆ, ಆಮೇಲೆ ಅವಳು ಸ್ವಲ್ಪ ದಿನ ಆದಮೇಲೆ ಹುಷಾರಾದಳು. ಹುಷಾರಾಗಿ ಸ್ವಲ್ಪ ದಿನ ಆದಮೇಲೆ ನಾನು ಒಂದು ಟೈಮಿಂಗ್ಸ್ನ ಸೆಟ್ ಮಾಡ್ಕೊಂಡಿದ್ದೀನಿ. ಸೊ ಒಂದಿನ ಬಿಟ್ಟು ಒಂದಿನ ವಿಡಿಯೋ ಹಾಕೋ ಥರ ಹಾಕ್ತಾಯಿದ್ದೀನಿ. ಮುಂದೆ ಅವಳು ನೀಟಾಗಿ ಅಂಗನವಾಡಿಗೆ ಹೋಗೋದಕ್ಕೆಲ್ಲ ರೆಡಿ ಆದಳು ಅಂತ ಅಂದರೆ ಪ್ರತಿದಿನ ವಿಡಿಯೋನ ಹಾಕ್ತೀನಿ. ಸಾಧಿಸುವ ಛಲ ಬಲವಾಗಿದ್ದರೆ ಸೋಲು ನಿಮ್ಮನ್ನು ಹಿಂದಿಕ್ಕುವುದಕ್ಕೆ ಸಾಧ್ಯವೇ ಇಲ್ಲ, ಹೌದು ಅಲ್ವಾ? ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.